ಲೋಕಸಭೆಯಿಂದ 33 ವಿಪಕ್ಷ ಸಂಸದರು ಅಮಾನತು. ಲೋಕಸಭೆಯಿಂದ 31 ವಿಪಕ್ಷ ಸಂಸದರು ಅಮಾನತು. ಅಧೀರ್ ರಂಜನ್ ಚೌಧರಿ ಸೇರಿದಂತೆ ಸಂಸದರನ್ನ ಅಮಾನತು ಮಾಡಲಾಗಿದೆ. ಇವತ್ತು ಒಂದೇ ದಿನ 31 ಸಂಸದರನ್ನ ಅಮಾನತು ಮಾಡಲಾಗಿದೆ. ಇದುವರೆಗೆ ಒಟ್ಟು 47 ವಿಪಕ್ಷ ಸಂಸದರ ಅಮಾನತಾಗಿದೆ. ಕಳೆದ ವಾರ 14 ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಇದೀಗ ಲೋಕಸಭೆಯಿಂದ 31 ವಿಪಕ್ಷ ಸಂಸದರನ್ನ ಅಮಾನತು ಮಾಡಲಾಗಿದೆ. ಚಳಿಗಾಲದ ಅಧಿವೇಶನದ ಉಳಿದ ಅವಧಿಗೆ ಸದನದಿಂದ ಅಮಾನತುಗೊಳಿಸಲಾಗಿದೆ. Lok Sabha ಭದ್ರತಾ ಲೋಪದ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಗೆ ಒತ್ತಾಯಿಸಿ ಪ್ರತಿಭಟನೆಯ ವೇಳೆ ಸಂಸದರು ಸದನದ ಒಳಗಡೆ ಫಲಕವನ್ನ ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ ಈ ರೀತಿ ಹೋರಾಟವನ್ನ ನಡೆಸಿದ ಸಂಸದರನ್ನ ಅಮಾನತುಗೊಳಿಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಧೀರ್ ರಂಜನ್ ಚೌಧರಿ ಸೇರಿದಂತೆ 31 ಸಂಸದರನ್ನ ಇದೀಗ ಅಮಾನತು ಮಾಡಲಾಗಿದೆ. ಒಟ್ಟು ಈವರೆಗೆ 47 ವಿಪಕ್ಷ ಸಂಸದರು ಅಮಾನತುಗೊಂಡಿದ್ದಾರೆ.